ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದ ಭೂ ಸ್ವಾಧೀನಪಡಿಸಿಕೊಳ್ಳುವ ಸರ್ಕಾರದ ಕ್ರಮವನ್ನು ಶ್ಲಾಘನೀಯ ವ್ಯಕ್ತಪಡಿಸಿದ್ದು, ರೈತರ ಜಮೀನುಗಳಿಗೆ ಸರ್ಕಾರ ಬೆಲೆ ನಿಗದಿ ಮಾಡಿರುವುದಕ್ಕೆ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮುಳುಗಡೆ ಸಂತ್ರಸ್ತರ ಹೋರಾಟ ವೇದಿಕೆಯ ಗೌರವ ಅಧ್ಯಕ್ಷರಾಗಿರುವಂತಹ ಅಜಯ್ ಕುಮಾರ್ ಸರ್ನಾಯಕ್ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸರ್ಕಾರ ಈಗಾಗಲೇ ನೀರಾವರಿ ಜಮೀನುಗಳಿಗೆ ಎಕರೆಗೆ ನಲವತ್ತು ಲಕ್ಷ ರೂಪಾಯಿಗಳು, ಒಣ ಬೇಸಾಯಕ್ಕೆ ಮೂವತ್ತು ಲಕ್ಷ ಪರಿಹಾರಧನ ನೀಡುವುದಾಗಿ ಘೋಷಣೆ ಮಾಡಿದೆ. ಸಂತ್ರಸ್ತರ ಜೊತೆ ಸೇರಿ ಹೋರಾಟ ಮಾಡಿದ್ದರ ಫಲವಾಗಿ ಒಂದೇ ರೀತಿಯ ಬೆಲೆ ಘೋಷಣೆಯಿಂದಾಗಿ ಎಲ್ಲ ರೈತರಿಗೂ ಅನುಕೂಲವಾಗಲಿದೆ. ಇದು ನಮ್ಮ ಹೋರಾಟಕ್ಕೆ ಸಂದ ಜಯ ಎಂದು ತಿಳಿಸಿದ ಸರ್ನಾಯಕ್, ಸರ್ಕಾರ ಆದಷ್ಟು ಬೇಗ ಒಂದೇ ಹಂತದಲ್ಲಿ ಭೂಮಿ ಖರೀದಿ ಮಾಡಿ ರೈತರಿಗೆ ಪರಿಹಾರಧನ ನೀಡುವಂತಾಗಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರೈತ ಹೋರಾಟ ಮುಖಂಡರಾಗಿರುವಂಥ ಅದೃಶ್ಯಪ್ಪ ದೇಸಾಯಿ ಅವರು ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂರರಂದು ಬಾಗಲಕೋಟೆಯಲ್ಲಿ ಒಂದನೇ ಹಂತದ ಪರಿಹಾರ ಒಪ್ಪಂದದ ದರ ನಿಗದಿ ಸಂಬಂಧಿಸುವಂತೆ ಹೋರಾಟ ಆರಂಭಿಸಿದ್ದು. ಆಗ ಬೆಳಗಾವಿನಲ್ಲಿ ಅಧಿವೇಶನ ನಡೆದಿತ್ತು. ಅಲ್ಲಿಗೆ ಮುಖ್ಯಮಂತ್ರಿಗಳು ನಮ್ಮನ್ನು ಆಹ್ವಾನಿಸಿದ್ದರು. ಆಗ ನಾವೆಲ್ಲ ಮುಖಂಡರು ಅವರಿಗೆ ಎಲ್ಲ ರೀತಿಯಿಂದ ಮಾಹಿತಿ ನೀಡಿದ್ದೇವೆ. ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಸುವುದಾಗಿ ಮುಖ್ಯಮಂತ್ರಿಗಳು ಭರವಸೆ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಈಗ ರೈತರ ಜಮೀನುಗಳಿಗೆ ಬೆಲೆ ನಿಗದಿ ಮಾಡಿದ್ದಾರೆ. ಇದನ್ನು ಪೂರ್ಣ ಪ್ರಮಾಣದಲ್ಲಿ ಆಗಬೇಕು ಅನ್ನುವುದು ನಮ್ಮ ಉದ್ದೇಶ. ಶೀಘ್ರವಾಗಿ ಸರ್ಕಾರ ಎಲ್ಲ ರೀತಿಯಿಂದ ಶಾಶ್ವತ ಪರಿಹಾರ ಮಾಡುತ್ತಾರೆ ಎಂಬುದು ವಿಶ್ವಾಸವಿದೆ ಎಂದು ತಿಳಿಸಿದರು.
ಮುಖ್ಯವಾದ ಎರಡು ಬೇಡಿಕೆಗಳಿತ್ತು. ಒಂದು, ಒಂದೇ ಹಂತದಲ್ಲಿ ಈ ಪೂರ್ಣ ಏನು ಭೂಮಿಯನ್ನ ವಶಪಡಿಸಿಕೊಳ್ಳುವಂಥದ್ದು ಅಥವಾ ಅಕ್ವಿಸಿಷನ್ ಮಾಡೋದೇನಿದೆ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಎರಡು ಹಂತದಲ್ಲಿ ಮಾಡ್ಬೇಕಂತ ಹೇಳಿ ಅವರೊಂದು ತೀರ್ಮಾನವನ್ನು ಮಾಡಿದ್ರು. ಇದು ಎರಡು ಹಂತದಲ್ಲಿ ಆಗ್ಬಾರ್ದು. ಅಂದ್ರೆ ಐದ್ನೂರ ಈಗ ಐದ್ನೂರ ಹತ್ತೊಂಬತ್ತು ಪಾಯಿಂಟ್ ಆರರವರೆಗೆ ಈಗಾಗಲೇ ಮುಳುಗಡೆ ಆಗಿದಾವು. ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅದನ್ನ ಐದ್ನೂರ ಇಪ್ಪತ್ತೊಂದರವರೆಗೆ ಒಂದು ತಗೋಬೇಕು, ಆಮೇಲೆ ಐದ್ನೂರ ಇಪ್ಪತ್ನಾಲ್ಕರವರೆಗೆ ಅಂತ ಎರಡು ಹಂತದಲ್ಲಿ ತಗೋಬೇಕಂತ ಹೇಳಿ ಏನು ಕೆಲವೊಂದು ಆದೇಶಗಳನ್ನು ಅದು ಮಾಡಿದ್ರು, ಅದು ಆಗ್ಬಾರ್ದು. ಅದರಿಂದ ಸಂತ್ರಸ್ತರಿಗೆ ಬಹಳಷ್ಟು ತೊಂದರೆ ಆಗ್ತೈತಿ. ಒಂದೇ ಹಂತದೊಳಗೆ ಇದನ್ನ ಅಕ್ವಿಷನ್ ಮಾಡಬೇಕು ಅಂದ್ರೆ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರರವರೆಗೆ ಒಂದೇ ಹಂತದಲ್ಲಿ ಇದನ್ನ ಅಕ್ವಿಷನ್ ಮಾಡಬೇಕು ಅಂತ ಒಂದು ಬೇಡಿಕೆ ಇಟ್ಟಿದ್ದೇವೆ ನಾವು. ಅಲ್ಲಿ ಮೂವತ್ತು ಲಕ್ಷ ಒನ್ ಬೇಸಾಗಿ ಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರೆ. ಅದರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ, ಇದನ್ನ ನಾನು ಮೂರು ವರ್ಷದಲ್ಲಿ ಈ ಕಾರ್ಯವನ್ನ ಪೂರ್ತಿಗೊಳಿಸ್ತೀನಿ. ಮೊದಲೇ ಹಂತದಲ್ಲಿ ಏನು ಎಪ್ಪತ್ಮೂರು ಸಾವಿರದ ಮ್ಯಾಲ್ ಚಿಲ್ಲರೆ ಎಕರೆ ಜಮೀನು, ಕೃಷಿ ಜಮೀನು ಏನು ಮುಳುಗಡೆ ಆಗ್ತದೆ, ಮೊದಲು ಅದನ್ನ ಅಕ್ವಿಷನ್ ಮಾಡ್ತೀವಿ. ಆಮೇಲೆ ಹಳ್ಳಿಗಳು ಇಪ್ಪತ್ತೆರಡು ಹಳ್ಳಿಗಳು ಏನ್ ಮುಳುಗಡೆ ಆಗ್ತವೆ ಅದನ್ನ ತಗೊಳ್ಳುವಂತ ಕೆಲಸ ಮಾಡ್ತೀವಿ. ಆಮೇಲೆ ಅದಕ್ಕೆ ರಿಹಾಬಿಲಿಟೇಷನ್ ಕೂಡ ಹೊಸ ಏನು ಆರ್ ಸಿ ಸೆಂಟರ್ಗಳನ್ನು ಮಾಡುವಂಥದ್ದು, ಅದಾದ್ಮೇಲೆ ಕೆನಾಲ್ಗಳನ್ನ ಮಾಡುವಂಥದ್ದು, ಇದನ್ನ ಹಂತ ಹಂತವಾಗಿ ಮುಗಿಸ್ತೀವಿ. ಮೊದಲು ನಾವು ಈ ಜಮೀನನ್ನ ಏನು ಕೃಷಿ ಜಮೀನನ್ನ ನಾವು ತಗೋಬೇಕು, ಆ ಕೆಲಸ ಮೊದಲು ಮಾಡ್ತೀವಿ, ಮೂರು ವರ್ಷದ ಮುಗಿಸ್ತೀವಿ ಅನ್ನುವಂತ ಭರವಸೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ, ನಾವು ಪೂರ್ಣ ನಮಗೆ ವಿಶ್ವಾಸ ಇದೆ, ಅವರು ಮಾಡ್ತಾರಂತ ಹೇಳಿ ಈ ಸಂದರ್ಭ.
ಮಂತ್ರಿಯಾಗಿರ್ತಕ್ಕಂಥ ಬೊಮ್ಮಾಯಿ ಅವ್ರನ್ನು ಕೂಡ ನಾವು ಅಭಿನಂದಿಸ್ಬೇಕಾಕೈತಿ. ಯಾಕಂದ್ರೆ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ನೀರನ್ನ ಅವರು ಕೂಡ ನ್ಯಾಯಮಂಡಳಿಯಲ್ಲಿ ಸಮರ್ಥವಾಗಿ ಹೋರಾಡಿ ನಮ್ಮ ರಾಜ್ಯದ ಹಂಚಿಕೆ ಆಗ್ತಕ್ಕಂಥ ನೀರನ್ನ ಪಡೆದುಕೊಳ್ಳುವಲ್ಲಿ ಅವರು ಯಶಸ್ವಿ ಆದ್ರು. ಆದ್ರೆ ಮುಂದೆ ಬಂದಿರತಕ್ಕಂಥ ಸರ್ಕಾರಗಳು ಘೋಷಣೆ ಮಾಡಿದ್ವು, ಇಲ್ಲ ನಾವು ಕೃಷ್ಣಾ ಮೇಲ್ದಂಡೆ ಯೋಜನೆ ಮಾಡ್ತೀವಿ, ನೀರ್ ಬಳಸ್ಕೊಂತೀವಿ ಅಂತಕ್ಕಂಥದ್ದು. ಬಟ್ ಯಾರೂ ಕೂಡ ಅದಕ್ಕೆ ಪರಿಣಾಮಕಾರಿಯಾಗಿರ್ತಕ್ಕಂಥ ಹೆಜ್ಜೆಗಳನ್ನ ಇಡ್ಲಿಲ್ಲ. ಕಾಟಾಚಾರಕ್ಕಾಗಿ ಏನೋ ಘೋಷಣೆಗಳನ್ನು ಮಾಡೋದು, ಪತ್ರಿಕಾ ಹೇಳಿಕೆಗಳನ್ನು ಕೊಡುದು. ಆಮೇಲೆ ಇಲ್ಲಿ ನಿಮಗ್ ಗೊತ್ತೈತಿ, ಆರ್ ಅಂಡ್ ಆರ್ ಮುಳುಗಡೆಗೆ ಸಂಬಂಧಪಟ್ಟಂತ ಒಂದ್ ಏನ್ ಆಫೀಸ್ ಇಲ್ಲೇ ಹೆಡ್ ಆಫೀಸ್ ಬಾಗಲಕೋಟೆ ಒಳಗ ಇರುದು. ಇವರೆಲ್ಲರೂ ಕೂಡ ನಮಗ ರೈತರಿಗೆ ನೋಟಿಸ್ಗಳನ್ನು ಕೊಟ್ಟು ಕೃಷ್ಣಾ ಮೇಲ್ದಂಡೆ ಯೋಜನೆ ಏನು ಯಾವುದೇ ಆ ನಮಗ ಬೆಲೆ ಅಥವಾ ಪರಿಹಾರ ಕೊಡ್ಲಾರ್ದನೆ ಅಲ್ಲಿ ಏನೈತಂದ್ರೆ ರಾಜ್ಯ ಸರ್ ಕೃಷ್ಣಾ ಮೇಲ್ ಇದು ಕೃಷ್ಣಾ ಭಾಗ್ಯ ಜಲ ಜಲ ನಿಗಮದ ಹೆಸರನ್ನ ಹಾಕ್ಬಿಟ್ರು. ಇದು ಎರಡು ಸಲ ಮೂರು ಸಲ ಏನೈತ್ಲ ನೋಟಿಸ್ ಕೊಡುದು, ವಿಸೆಟ್ ಆಗೋದು, ಇದು ಒಂದು ತರ ಹೆರಾಸ್ಮೆಂಟ್ ರೈತರ ಮೇಲೆ ಆಗ್ಲಿಕ್ಕತ್ತಿ. ಅದಕ್ಕೆ ಅನಿವಾರ್ಯವಾಗಿ ನಾವು ಹೋರಾಟ ಸಮಿತಿ ಮತ್ತೆ ಅದನ್ನ ಮತ್ತೆ ಮುನ್ನೆಲೆಗೆ ತಗೊಂಡ್ಬಂದು ಇದಕ್ಕೊಂದು ಏನಾದ್ರೂ ಕಂಡುಕೋಬೇಕು ಅಂತ ಹೇಳಿ ಈಗ ಒಂದು ಆರೇಳು ವರ್ಷಗಳ ಹಿಂದೆ ಇದೇ ಸಿದ್ದರಾಮಯ್ಯನವ್ರ ಸರ್ಕಾರ ಏನ್ ಹಿಂದಿತ್ತು, ಅವಾಗ ಮತ್ತೆ ಅದಕ್ಕೆ ಚಾಲನೆ ಕೊಟ್ಟು ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಶುರು ಮಾಡಿದ್ವಿ. ಆದ್ರೆ ಅದಕ್ಕ ಯಾವ ರೀತಿಯಾಗಿರ್ತಕ್ಕಂಥ ಸ್ಪಂದನೆ ಬೇಕಾಗಿತ್ತು ಸಿಕ್ಕಿರ್ಲಿಲ್ಲ. ಮತ್.
ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ನಡೆಯಲಿರುವಂಥ ಜಾತಿ ಗಣತಿಯಲ್ಲಿ ರಾಷ್ಟ್ರೀಯತೆ ಕಾಲಂನಲ್ಲಿ ಭಾರತೀಯ, ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿಯ ಕಾಲಂನಲ್ಲಿ ಕಮ್ಮಾರ್, ಉಪಜಾತಿಯ ಕಾಲಂನಲ್ಲಿ ಕಂಬಾರ್ ಎಂದು ಬರೆಸಬೇಕು ಎಂದು ಜಿಲ್ಲಾ ಕಮ್ಮಾರ್ ಕ್ಷೇಮಾಭಿವೃದ್ಧಿ ಸಂಘದ ಮುಖಂಡರಾಗಿರುವಂಥ ಬಸವರಾಜ್ ಕಮ್ಮಾರ್ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಅಧಿಕಾರಿಗಳು ನಿಮ್ಮ ಮನೆಯ ಬಾಗಿಲಿಗೆ ಬಂದಾಗ ಸಮರ್ಪಕವಾಗಿ ಮಾಹಿತಿ ನೀಡಬೇಕು ಎಂದು ತಮ್ಮ ಸಮಾಜ ಬಾಂಧವರಿಗೆ ಮನವಿ ಮಾಡಿಕೊಂಡರು. ಜಾತಿ ಒಂಬತ್ತನೇ ಕಾಲಂನಲ್ಲಿ ಕಡ್ಡಾಯವಾಗಿ ಕಮ್ಮಾರ್ ಎಂದು ನಮೂದಿಸಿ ಕುಟುಂಬದ ಎಲ್ಲ ಸದಸ್ಯರು ಆಧಾರ್ ಕಾರ್ಡ್ಗಳನ್ನು ಹಾಜರುಪಡಿಸಬೇಕು. ಬರೆಯುವಾಗ ಪೆನ್ನನ್ನು ಬಳಸಬೇಕೆಂದರು. ಹೆಚ್ಚಿನ ಮಾಹಿತಿಗಳನ್ನು ಬೇಕಾದರೆ ಆಯಾ ತಾಲೂಕಿನ ಅಧ್ಯಕ್ಷರನ್ನು ಸಂಪರ್ಕಿಸಬೇಕು ಎಂದು ಹೇಳಿದ ಅವರು, ಅತ್ಯಂತ ಹಿಂದುಳಿದ ಸಮಾಜವಾಗಿದ್ದು ಸರ್ಕಾರವು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಬೇಕೆಂದು ಅವರು ಮನವಿ ಮಾಡಿಕೊಂಡರು. ಅಲ್ಲದೆ ನಿಗಮಗಳನ್ನು ಸ್ಥಾಪನೆ ಮಾಡಬೇಕು, ಇದರಿಂದ ಕಮ್ಮಾರ್ ಜನಾಂಗದ ಅಭಿವೃದ್ಧಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯಲ್ಲಪ್ಪ ಕಂಬಾರ್, ಬಸವರಾಜ್ ಕಂಬಾರ್, ಗೋಳಪ್ಪ ಕಂಬಾರ್, ಜ್ಯೋತಿಬಾ ಕಂಬಾರ್, ರಮೇಶ್ ಕಮ್ಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮ್ಮ ಸಮಾಜ ಅತಿ ಆರ್ಥಿಕವಾಗಿ ಹಿಂದುಳಿದಂಥ ಕಮ್ಮಾರ ಸಮಾಜ. ರಾಜ್ಯದಲ್ಲಿ ಆಗಲಿ ಅಥವಾ ರಾಷ್ಟ್ರದಲ್ಲಿ ಆಗಲಿ ಅಥವಾ ತಾಲೂಕಾ ಮಟ್ಟದಲ್ಲಿ ಆಗಲಿ ಏನೇ ಇರಲಿ, ಅತಿ ಹಿಂದುಳಿದಂಥ ಸಮಾಜ. ಅವತ್ತು ದುಡಿದು ಅವತ್ತು ಊಟ ಮಾಡುವಂಥ ಸಮಾಜ ನಮ್ಮದು. ಹೀಗಿರುವ ಹೊತ್ನ್ಯಾಗ ನಮ್ಮದು ಈಗ ಧರ್ಮ ಈಗ ನಡೆದಿರುವಂಥ ರಾಜ್ಯದ ಒಂದು ಜಾತಿಯ ಸಮೀಕ್ಷೆಯ ಸಮಾರ ಇದ್ರೊಳಗೆ ಸಮೀಕ್ಷೆಯೊಳಗೆ ನಾವು ಏನು ಸೇರಿಸ್ಬೇಕು ಅನ್ನುವಂಥದ್ದು ನಮ್ಮ ಜನಾಂಗಕ್ಕೆ ಒಂದು ಸಂದೇಶವನ್ನು ಕೊಡಬೇಕಾಗ್ಯದ. ನಮ್ಮ ಜನಾಂಗ ಪತ್ರಿಕಾ ಇವರು ಕಮ್ಮಾರ ಸಮಾಜದವರು ರಾಷ್ಟ್ರೀಯತೆಯ ಕಾಲಮಿನಲ್ಲಿ ಒಂದನೇ ನಂಬರ್ ಕಾಲಮಿನಲ್ಲಿ ನಾವು ಭಾರತೀಯರು, ಒಂದನೇ ನಂಬರ್ ಕಾಲಮ್ನಲ್ಲಿ ನಾವು ಭಾರತೀಯರು, ಧರ್ಮದ ಕಾಲಮಿನಲ್ಲಿ ಹಿಂದೂ, ಧರ್ಮದ ಕಾಲಮಿನಲ್ಲಿ ಹಿಂದೂ ಅಂತ ಸೇರಿಸೋದು, ಉಪಜಾತಿಯ ಕಾಲಮಿನಲ್ಲಿ ಕಮ್ಮಾರ್ ಅಂತ ಸೇರಿಸೋದು, ಅಲ್ಲದೆ ಕಂಬಾರ ಅಂತಲೂ ಸೇರಿಸ್ಬೋದು ನಾವು. ಕಮ್ಮಾರ ಕಂಬಾರ ಎರಡು ಭಾಷೆ ಅಲ್ಲಿಂದ ಶಬ್ದ ಒಂದೇ ಇರೋದ್ರಿಂದ ಗ್ರಾಮೀಣದೊಳಗೆ ನಮಗೆ ಕಂಬಾರ ಕಂಬಾರ ಅಂತ ಹೇಳ್ತಾರೆ. ಗ್ರಾಮೀಣ ಬಿಟ್ಟು ಈಗ ನಾವು ಬರೆಯೋ ಬರವಣಿಗೆಯ ಭಾಷೆಯೊಳಗೆ ಕಮ್ಮಾರ ಅಂತ ಬರ್ಕೋತೀವಿ. ಈಗ ಈ ರೀತಿ ಇರೋದ್ರಿಂದ ನಾವು ನಮ್ಮ ಸಮಾಜಕ್ಕೆ ಈಗ ಸಂದೇಶ ಕೊಡೋದೇನೆಂದ್ರೆ, ಭಾರ ರಾಷ್ಟ್ರೀಯತೆಯ ಕಾಲಮಿನಲ್ಲಿ ಭಾರತೀಯ, ಧರ್ಮದ ಕಾಲಮಿನಲ್ಲಿ ಹಿಂದೂ, ಜಾತಿಯ ಕಾಲಮಿನಲ್ಲಿ ಕಂಬಾರ ಉಪ್ ಕಮ್ಮಾರ, ಉಪಜಾತಿಯ ಕಾಲಮಿನಲ್ಲಿ ಕಂಬಾರ, ಈ ರೀತಿ ಕೊಡೋದ್ರಿಂದ ಇನ್ನೂ ಕೆಲವಷ್ಟು ಔದ್ಯೋಗಿಕವಾಗಿ ನೀವು ಈ ಉದ್ಯೋಗ ಏನು ಮಾಡ್ತೀರಿ ಅಂದಾಗ ನಾವು ನಮ್ಮ ಮೂಲ ಉದ್ಯೋಗದ ಜೊತೆಗೆ ಇಂತಿಂಥ ಉದ್ಯೋಗಗಳನ್ನು ಮಾಡ್ಕೊತೀವಿ ಅಂತಲೂ ಹೇಳ್ಬೋದು ನಮ್ಮ ಸಮಾಜದವರು.
ಅಲ್ಲಿ ಬಾರ್ ಬೆಂಡಿಂಗ್ ಕೆಲಸನೂ ಮಾಡ್ತಿರ್ತಾರೆ, ಅಲ್ಲಿಂದ ಈ ಸೆಂಟ್ರಿಂಗ್ ಕೆಲಸ ಮಾಡ್ತಾರೆ, ಜೊತೆಗೆ ಈ ಗ್ಯಾರೇಜ್ ಕೆಲಸ ಮಾಡ್ತಾರೆ, ಜೊತೆಗೆ ಗೌಂಡಿ ಕೆಲಸ ಮಾಡ್ತಾರೆ. ಉಪ ಇವೇನೋ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಅದಾರ ಅದ್ರಾಗ. ಆದ್ರೆ ಅಷ್ಟು ಆರ್ಥಿಕವಾಗಿ ನಾವು ಬಲಾಢ್ಯರಲ್ಲ. ಬಲಾಢ್ಯರಾಗುವುದಕ್ಕೋಸ್ಕರ ಈ ಎಲ್ಲ ಸಮಾಜಗಳ ಸಮೂಹಗಳು ಏನದಾವು ಅನ್ನೋ ಬಗ್ಗೆ ಸರ್ಕಾರ ಇದೊಂದು ಇದನ್ನು ಸಮೀಕ್ಷೆಯನ್ನು ಮಾಡೋದು ಸ್ವಾಗತಾರ್ಹವಾಗಿದೆ. ನಂತರ ಈಗ ನಾವು ಏನಾಗಬೇಕಾಗಿದೆ, ಹಿಂದೂ ಕಮ್ಮಾರ ಅಂತ ಆಗಬೇಕು. ಅಲ್ಲದೆ ಈ ಮೈಸೂರು ಬಾ ಕೊಳ್ಳೇಗಾಲ, ಮೈಸೂರು ಜಿಲ್ಲೆಯ ಕೊಳ್ಳೇಗಾಲದೊಳಗೆ ಕಮ್ಮಾರರಿಗೆ ಪರಿಶಿಷ್ಟ ಜಾತಿ ಒಳಗೆ ಎಸ್ ಟಿ ಕ ಇದ್ರೊಳಗೆ ಸೇರ್ಸ್ಯಾರ ನಮ್ಮನ್ನು. ನಾವು ಸುಮಾರು ಮೂವತ್ತು ವರ್ಷ, ಹದಿನೈದು ಇಪ್ಪತ್ತು ವರ್ಷದಿಂದನೂ ನಾವು ಹೋರಾಟ ಮಾಡ್ಕೊತ ಬಂದರೂ ಇದುವರೆಗೆ ನಮ್ಮನ್ನು ಎಸ್ ಟಿ ಒಳಗೆ ಸೇರಿಸಿಲ್ಲ. ಸೇರಿಸುವ ಪ್ರಯತ್ನಕ್ಕಾಗಿ ಇದನ್ನು ಮಾಡ್ಬೇಕಾಗ್ಯದ. ನಾವು ಕಮ್ಮಾರ ಅನ್ನುವಂಥದ್ದು ಒಂದು ಕಂಬಾರ ಅನ್ನುವಂಥ ಶಬ್ದ ಸೇರಿಸಿದ್ವು ಅಂದ್ರೆ ಈ ನಮ್ಮ ಜಾತಿಯ ಕಾಲಮ್ನೊಳಗೆ ಸೇರಿಸ್ಕೊಂಡ್ವಿ ಅಂತಂದ್ರೆ ನಮಗೆ ಮುಂದೆ ಎಸ್ ಟಿಗೆ ಅನುಕೂಲ ಆಗ್ಬೋದು, ನಮ್ಮ ಮಕ್ಕಳ ಶೈಕ್ಷಣಿಕ.
ಎಚ್ಐವಿ ಏಡ್ಸ್ ಜಾಗೃತಿಗಾಗಿ ಕಾಲೇಜು ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿರುವಂತಹ ಐದು ಕಿಲೋಮೀಟರ್ ಮ್ಯಾರಥಾನ್ ಸ್ಪರ್ಧೆಗೆ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವಂತಹ ಶಶಿಧರ್ ಕುರೇರ್ ಅವರು ಚಾಲನೆ ನೀಡಿದರು. ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಮುಂಭಾಗದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಹಾಗೂ ನಿಯಂತ್ರಣ ಘಟಕ ಮತ್ತು ಜಿಲ್ಲಾ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ ಸಹಯೋಗದಲ್ಲಿ ಹಮ್ಮಿಕೊಂಡಿರುವಂಥ ಮ್ಯಾರಥಾನ್ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಎಚ್ಐವಿ ತಡೆಗಟ್ಟಲು ತೀವ್ರಗೊಳಿಸಿದ ಐಸಿಇ ಪ್ರಚಾರಾಂದೋಲನ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಸರ್, ಇಲ್ಲಿ ಗೌಡ್ರ ಸರ್ ಸಿಗ್ನಲ್ ಕೊಟ್ಟಿದ್ದ ತಾವು ಆ, ಓಡ್ಬೇಕಾಗತ್ತ ಈಗ. ವಿದ್ಯಾರ್ಥಿನಿಯರ.
ನಮ್ಮ ಸಹಕಾರಿ ಸಂಘದಿಂದ ಸಾಲ ಪಡೆದ ಗ್ರಾಹಕರು ಸಕಾಲಕ್ಕೆ ಮರುಪಾವತಿಸಿ ಸಂಘದ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ಶ್ರೀ ಕುಮಾರೇಶ್ವರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂಥ ಎಂ ಬಿ ಹಂಗರಗಿ ತಿಳಿಸಿದ್ದಾರೆ. ಅವರು ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ಶ್ರೀ ಕುಮಾರೇಶ್ವರ ಸಭಾಭವನದಲ್ಲಿ ನಡೆದಿರುವಂಥ ಶ್ರೀ ಕುಮಾರೇಶ್ವರ ಪತ್ತಿನ ಸಹಕಾರಿ ಸಂಘದ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಲೆಕ್ಕಪತ್ರ ವರದಿ ಮಂಡಿಸಿದ ಅವರು, ಸಂಘವು ಎಲ್ಲರ ಸಹಕಾರದೊಂದಿಗೆ ವರ್ಷದಿಂದ ವರ್ಷಕ್ಕೆ ಪ್ರಗತಿಯತ್ತ ಸಾಗುತ್ತಿದೆ. ಎರಡ್ ಸಾವಿರ ಇಪ್ಪತ್ತೈದು ಮಾರ್ಚ್ ಮೂವತ್ತೊಂದರ ಅಂತ್ಯಕ್ಕೆ ಮೂರು ಸಾವಿರದ ಮುನ್ನೂರ ಎಂಬತ್ತೆಂಟು ಸದಸ್ಯರು ಹೊಂದಿದ್ದು ತೊಂಬತ್ನಾಲ್ಕು ಕೋಟಿ ನಿಧಿಗಳು ಇವೆ. ಐವತ್ತು ಪಾಯಿಂಟ್ ತೊಂಬತ್ನಾಲ್ಕು ಕೋಟಿ ದುಡಿಯುವ ಬಂಡವಾಳ ಹೊಂದಿದ್ದು ಒಟ್ಟು ಎಪ್ಪತ್ತು ಲಕ್ಷ ನಿವ್ವಳ ಲಾಭ ಗಳಿಸಿದೆ ಎಂದು ಅವರು ತಿಳಿಸಿದರು.
ಇದೇ ಸಂದರ್ಭದಲ್ಲಿ ಉತ್ತಮ ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಮತ್ತು ಉತ್ತಮ ಗ್ರಾಹಕರನ್ನು ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ರಾಜ್ಯ ಸಹಕಾರಿ ಮಂಡಳದ ನಿರ್ದೇಶಕರಾಗುವಂಥ ಹೊನ್ನಯ್ಯ ಹಿರೇಮಠ, ಉಪಾಧ್ಯಕ್ಷರಾಗಿರುವಂಥ ಎಚ್ ಕೆ ವಗ್ಗನ್ನವರ್, ನಿರ್ದೇಶಕರಾದಂಥ ಬಿ ಕೆ ಹಂಪಿಹೊಳಿ, ಎಂಎಚ್ ಮೋತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನೇಗಿಲ ಹಿಡಿದ ನೇಗಿಲ ಹಿಡಿದ ಹೊಲದೊಳ ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವೆಯ್ಯ ಫಲ ಸಾಧನವೋ. ಕಷ್ಟವು ನನ್ನನೆ ದುಡಿವನಿಗಾಗಿ ಸೃಷ್ಟಿ ನಿಯಮದೊಳಗವನೇ.
ಶಿವರೂಪಿ ಕುಮಾರೇಶ ಬೇಗ ಬಾರಯ್ಯ, ನಿನ ಪಾದ ತೋರೆಯ, ನಿನ ಪಾದ ತೋರೆಯ. ಕರುಣಾಳು ನೀನೆಂದು ಲೋಕ ನಂಬಿದೆ, ಕರುಣಾಳು ನೀನೆಂದು ಲೋಕ ನಂಬಿದೆ. ಶಿವನರೂಪಿ ಕುಮಾರೇಶ ಬೇಗ ಬಾರಯ್ಯ, ನಿನ ಪಾದ ತೋರೆಯ, ನಿನ ಪಾದ ತೋರೆಯ.
ಅಂತ.
ಅದಕ್ಕೆ ತಾವು ದಯಮಾಡಿ ಇವತ್ತು ನಾವು ಒಂದು ಬ್ಯಾಂಕ್ ನಡೆಸಬೇಕಾದ ಇವತ್ತು ಇವತ್ತು ಎಂಟು ಬ್ರ್ಯಾಂಚ್ ಆಗ್ಯಾವ. ಎಂಟು ಬ್ರ್ಯಾಂಚ್ನಲ್ಲಿ ನಮ್ಮ ನಿರ್ದೇಶಕ ಮಂಡಳಿ ಸಲಹಾ ಸಮಿತಿಯವರ ಬಗ್ಗೆ ನಾನು ಹೇಳಿದವರು ತಪ್ಪಾಗುತ್ತೆ. ಇವತ್ತೆಲ್ಲ ಸಲಹಾ ಸಮಿತಿ ಸದಸ್ಯರು ಅತಿ ಹುರುಪಿನಿಂದ ಸಂಸ್ಥೆಯನ್ನು ನಡೆಸಾಕತ್ತಾರೆ. ಇವತ್ತು ನೀರು ಬಜಾರ್ ಇರ್ಬೋದು, ನಂದಿಕೇಶ್ವರ ಇರ್ಬೋದು, ಬೀರೂರು ಇರ್ಬೋದು, ಕುರುಗೇರಿ ಇರ್ಬೋದು, ಆಮೇಲೆ ಹನುಮಾನ್ ಇರ್ಬೋದು, ಧಾರವಾಡ ಇರ್ಬೋದು, ಎಲ್ಲ ಸಂಸ್ಥೆಗಳು ಒಳ್ಳೆಯ ರೀತಿಯಿಂದ ನಮ್ಮ ಸಂಸ್ಥೆ ಆಡಳಿತ ಮಂಡಳಿ ಸದಸ್ಯರು ನಡೆಸ್ಕೊಂಡು ಹೋಗ್ತಾರೆ. ಹೆಚ್ಚು ಹೆಚ್ಚು ನಡೆಸಿ ನನ್ನ ಹೆಸರು ಏನು ಕೆಡೋದಿಲ್ಲ, ಸಂಸ್ಥೆಯ ಮಾಲಕ ಕುಮಾರೇಶ್ವರನ ಅವನ ಹೆಸರು ಕೆಡಬಾರ್ದು. ಮುಚ್ಕಂದನ ಹೆಸರು ಕೆಟ್ಟ ನಡೀತೈತಿ, ಒಬ್ಬ ಕೆಟ್ಟ ಬಿಡು. ಸಮಾಜದ ಚಿ- ಚಿನ್ಮಯಿ ಕುಮಾರೇಶ್ವರನ ಹೆಸರು ಕೆಡಬಾರ್ದು ಅಂತ ನಿಮ್ಮನ್ನು ಕೇಳಿಕೊಂಡು, ಮತ್ತು ಇವತ್ತು ಬಂದು ನಾವು ಸಾಲಿ ಕಲ್ತಂಥ ಹುಡುಗರಿಗೆ ಹೆಸರು ಮಾಡೈತಿ, ಸಾಲಿ ಹೆಚ್ಚು ಮಾರ್ಕ್ಸ್ ತಗೊಂಡವ್ರಿಗೆ, ಒಳ್ಳೆಯ ಡಿಗ್ರಿ ತುಂಬಿದವ್ರಿಗೆ, ಒಳ್ಳೆಯ ಸಾಲ ತುಂಬಿದವ್ರಿಗೆ, ಮತ್ತು ನಮಗೊಬ್ಬರು ನೀರು ಬಜಾರ ತಾಯಿ ನೀಲಮ್ಮ ಅವರು, ದಿಗಂಬರ ನೀಲಮ್ಮ ಅವರು, ನಾವು ಭೇಟಿಯಾಗಿಲ್ಲ, ನಾವು ಕೇಳಿಲ್ಲ. ನಮ್ಮ ಆ ಭಾಗದ ನಿರ್ದೇಶಕ.
ಬ್ಯಾಂಕ್ ಇಡಕತ್ತಾರ. ಬಹುಶಃ ಇವತ್ತಿನ ದಿನಮಾನಕ್ಕ ಯಾರ ಮನೆ ಒಳಗಿದ್ರು ತುಡುಗಾಕ್ಕವ, ಯಾವ ಮನೆ ಒಳಗಿದ್ರು ಖರ್ಚಾಕ್ಕವ ಅಂತಂತೇಳಿ ಬ್ಯಾಂಕಿಗೆ ಇಟ್ಟ ಇರ್ತಾರಲ್ಲ, ಇವತ್ತಿನ ದಿನಮಾನಕ್ಕ ಅದ ಬ್ಯಾಂಕ್ನ ತುಡುಗು ಮಾಡುವಂತ ಸಂದರ್ಭ ಬಂದದ. ಬ್ಯಾಂಕ್ನ ರೊಕ್ಕ ಇಡಬೇಕು ಇಡಬಾರ್ದು ಅನ್ನುವಂತ ವಿಚಾರಗಳನ್ನು ಕೂಡ ಬಂದದ ಬ್ಯಾಂಕ್ ಅಂತ. ಬಹುಶಃ ಮೊನ್ನೆ ಎಸ್ ಬಿ I bank ತುಡುಗಾಯ್ತು ಕಾಕನೂರೊಳಗೆ. ಹಂಗ ಇವತ್ತ ಬಹುಶಃ ನಮಗ ಅನ್ಸುತ್ತೆ, ಒಂದೊಂದು ಬ್ಯಾಂಕ್ನಾಗ ಕಳ್ಳರು ಎಲ್ಲಂದ್ರಪ್ಪ ಅಂತಂದ್ರೆ ಬ್ಯಾಂಕಿನ ಸಿಬ್ಬಂದಿಗಳ ಏನೋ ಕಳ್ಳತನ ಮಾಡಕತ್ತಾರ ಅವರೆಲ್ಲ. ಬಹುಶಃ ಹೊರಗಿನ ತುಡುಗರು ಇಲ್ಲ ಈಗಿನ ಕಾಲಕ್ಕೆ, ಒಳಗ ತುಡುಗು ಮಾಡೋರು ಬಹಳ ಮಂದಿ ಅದಾರ. ಅದಕ್ಕೆ ಇವತ್ತಿನ ಕಾಲಕ್ಕೆ ಬ್ಯಾಂಕ್ನಾಗ ರೊಕ್ಕ ಇಡ್ಬೇಕಪ್ಪ ಅಂದ್ರೆ ವಿಚಾರ ಮಾಡಕತ್ತಾರ. ಮೊಟ್ಟ ಮೊದಲ ಬಾರಿ ಬ್ಯಾಂಕ್ ರೊಕ್ಕ ಇಡ್ಬೇಕಪ್ಪ ಅಂದ್ರ ಆಡಳಿತ ಮಂಡಳಿ ಅಧ್ಯಕ್ಷರು ಯಾರದಾರ, ಅದರ ಸಿಬ್ಬಂದಿಗಳು ಯಾರದಾರ, ಅದಕ್ಕೆ ಮ್ಯಾನೇಜರ್ ಎಂತವ್ರದಾರ, ಅದಕ್ಕೆ ಬ್ಯಾಂಕ್ನೊಳಗೆ ಇರ್ತಕ್ಕಂಥವ್ರು ಯಾವ ಯಾವ ತರನಾಗ ಅದಾರ ಅನ್ನೋದು ನೋಡ್ಕೊಂಡು ರೊಕ್ಕ ಇಡೋ ಪರಿಸ್ಥಿತಿ ಬಂದದ ಇವತ್ತು.
ಬಾಗಲಕೋಟೆಯ ನಗರದಲ್ಲಿರುವಂತಹ ಐವತ್ತು ಹಾಸಿಗೆಯ ಆಸ್ಪತ್ರೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿ ಉರಿದಿದೆ. ಇದರಿಂದ ಸ್ಥಳೀಯ ರೋಗಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿತ್ತು. ಸಮಯಕ್ಕೆ ಸರಿಯಾಗಿ ಅಗ್ನಿಶಾಮಕ ದಳದವರು ಆಗಮಿಸಿದ ಹಿನ್ನೆಲೆಯಲ್ಲಿ ಬೆಂಕಿ ನಂದಿಸುವ ಕಾರ್ಯ ಮಾಡಿದ್ದಾರೆ. ಸ್ಥಳೀಯ ಸಿಬ್ಬಂದಿಗಳು ಆಕ್ಸಿಜನ್ ಗ್ಯಾಸ್ ಹೊರಹಾಕಿ ಹೆಚ್ಚಿನ ಅನಾಹುತವನ್ನು ತಪ್ಪಿಸಿದ್ದಾರೆ. ಇದರಿಂದ ಹನ್ನೆರಡು ರೋಗಿಗಳನ್ನು ಜಿಲ್ಲಾ ಆಸ್ಪತ್ರೆಗೆ ಸ್ಥಳಾಂತರ ಮಾಡಿದ್ದಾರೆ. ತುರ್ತಾಗಿ ಕ್ರಮ ತೆಗೆದುಕೊಂಡಿರುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಅವಘಡ ಸಂಭವಿಸಿಲ್ಲ. ಅದೃಷ್ಟವಶಾತ್ ಯಾವುದೇ ರೋಗಿಗಳಿಗೆ ತೊಂದರೆ ಆಗಿಲ್ಲ. ಈ ಬಗ್ಗೆ ಮಾಹಿತಿ ಪಡೆದುಕೊಂಡಿರುವಂತಹ ಜಿಲ್ಲಾಧಿಕಾರಿ ಎಂ ಸಂಗಪ್ಪ ಹಾಗೂ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವಂತಹ ಶಶಿಧರ್ ಕುರೇರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ರೋಗಿಗಳಿಗೆ ವಿಚಾರಣೆ ನಡೆಸಿ ಯಾವುದೇ ತೊಂದರೆ ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.
ಇದೇ ಸಮಯದಲ್ಲಿ ರೋಗಿಗಳಿಗೆ ಸ್ಥಳಾಂತರ ಮಾಡಲಾಗಿದೆ. ಆಂಬ್ಯುಲೆನ್ಸ್ ವಾಹನ ಮೂಲಕ ಜಿಲ್ಲಾ ಆಸ್ಪತ್ರೆಗೆ ಸ್ಥಳಾಂತರ ಮಾಡಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ.
ಇನಿಷಿಯೇಟ್ ಟ್ರಿಗರ್ ಆಗಿದ್ದು ಓ ಟಿ.
ಓಟಿಯಿಂದ, ಓಟಿಯಿಂದಲೇ ಬರ್ತಾರೆ.
ಒಳಗಡೆ ಇದನ್ನೇ ಇದೆ ಸರ್, ನೋಡ್ಲಿಕ್ಕೆ ಕಾಣೋದಿಲ್ಲ ಸರ್, ಪೂರ್ತಿ ಡಾರ್ಕ್.
ಇಲ್ಲ, ಅದಲ್ಲ ರೀ.